ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 966ನೆಯ ಶ್ರೀನಾಮ ಲೀಲಾ ವಿನೋದಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 967ನೆಯ ಶ್ರೀನಾಮ ಸುಮಂಗಲಿ. ಶ್ರೀಮಾತೆಯು ಸುಮಂಗಲವನ್ನು ಪ್ರದಾನ ಮಾಡುವವಳು ಅಂತ. ಹೇಗೆ ದೀಪದ ಪ್ರವೇಶದಿಂದ ಕತ್ತಲು ದೂರವಾಗುತ್ತೋ ಹಾಗೆ ಸುಮಂಗಲಿಯಾದ ಶ್ರೀಮಾತೆಯ ಸ್ಮರಣೆಯ ಮಾತ್ರದಿಂದ ನಮಗೆ ಎಲ್ಲ ವಿಧವಾದ ಅಮಂಗಳಗಳು ದೂರವಾಗತ್ತೆ ಅಂತ. ಅತ್ರಿಸ್ಮೃತಿಯು ಒಂದು ವಿಶೇಷವಾದ ಚಿಂತನೆಯನ್ನು ಹೇಳಿದೆ. ಪ್ರಶಸ್ತಾಚರಣಂ ನಿತ್ಯಂ ಅಪ್ರಶಸ್ತಂ ವಿವರ್ಜನಂ ಏತದ್ಧಿ ಮಂಗಲಂ ಪ್ರೋಕ್ತಂ ಋಷಿಭಿಃ ಬ್ರಹ್ಮವಾದಿಭಿಃ ಅಂತ ಬಹಳ ಸುಂದರವಾದ ಚಿಂತನೆ ಹೇಳಿದೆ. ಮಂಗಳ ಅಂದರೆ ಏನು ಅನ್ನುವುದಕ್ಕೆ ವೇದೋಕ್ತವಾದ ಪ್ರಶಸ್ತವಾದ ಕರ್ಮವನ್ನು ಮಾಡುವುದು ಮಂಗಳ. ಅಂದರೆ ವೇದಗಳಲ್ಲಿ ಏನನ್ನು ಹೇಳಿದೆಯೋ, ಶಾಸ್ತ್ರಗಳು ಯಾವುದನ್ನು ಮಾಡಿ ಅಂತ ಹೇಳಿದೆಯೋ ಅದನ್ನು ಮಾಡುವುದು ಮಂಗಳ. ಮತ್ತು ವೇದಗಳಿಂದ ತಿರಸ್ಕೃತವಾದ ಅಪ್ರಶಸ್ತವಾದ ಕರ್ಮಗಳನ್ನು ಮಾಡುವುದು ಅಮಂಗಲ ಅಂತ. ಹಾಗಾಗಿ ಮಂಗಳ ಅಂತಂದರೆ ನಾವು ವೈದಿಕವಾದ ಶಾಸ್ತ್ರೋಕ್ತವಾದ ಕರ್ಮಾಚರಣೆ ಮಾಡುವುದು. ಏಕೆಂದರೆ ಜಗನ್ಮಾತೆ ಮಂತ್ರಸ್ವರೂಪಿಣಿ, ವೇದಸ್ವರೂಪಿಣಿ. ಆದ್ದರಿಂದ ಆ ಸರ್ವಮಂಗಳೇ ಮಂಗಲಾನಾಂಚ ಮಂಗಳಂ ಅಂತ. ಇನ್ನು ಶಾಸ್ತ್ರಗಳು ಕೆಲವನ್ನ ಮಂಗಳ ಅಂತ ಹೇಳಿ ಪಟ್ಟಿ ಮಾಡಿದೆ. ಸೂರ್ಯ, ಗೋವಿನ ಹಾಲು, ಮೊಸರು, ತುಪ್ಪ, ಗೋಜಲ, ಗೋಮಯ, ಬ್ರಹ್ಮವೇತ್ತರಾಗಿರತಕ್ಕಂಥ ಮಹಾತ್ಮರು, ಅಗ್ನಿ, ಚಿನ್ನ, ಬೆಳ್ಳಿ, ತುಳಸಿ, ಹೂಗಳು, ಹರಿಶಿಣ ಕುಂಕುಮ, ಸದಾಚಾರಿಯಾದ ಪತಿವ್ರತಾ ಸ್ತ್ರೀ, ಇವರೆಲ್ಲರೂ ಸಹ ಮಂಗಳಯುಕ್ತರು. ಇದೆಲ್ಲ ಅಮ್ಮನ ವಿಶೇಷವಾದ ವಿಭೂತಿಯನ್ನು ಹೊಂದಿರತಕ್ಕಂಥವರು. ಇವೆಲ್ಲವೂ ಸಹ ಸುಮಂಗಲವೇ ಅಂತ. ಯಾರಾದರೂ ಮುತ್ತೈದೆಯರು ಗುರು ಹಿರಿಯರಿಗೆ ನಮಸ್ಕಾರ ಮಾಡಿದಾಗ ಅವರು ಆಶೀರ್ವಾದ ಮಾಡೋದನ್ನು ನೀವು ಕೇಳಿರಬಹುದು. ದೀರ್ಘ ಸುಮಂಗಲೀ ಭವ ಅಂತ. ಅಂದರೆ ನೀನು ಹೆಚ್ಚು ಕಾಲ ಸುಮಂಗಲಿಯಾಗಿ, ಸೌಭಾಗ್ಯವತಿಯಾಗಿ, ಪತಿಯೊಂದಿಗೆ ಪತಿವ್ರತೆಯಾಗಿ ಬದುಕಮ್ಮ ಅಂತ ಹೇಳಿ ಆಶೀರ್ವಾದ ಮಾಡುತ್ತಾರೆ.
ಅಂದರೆ ಸುಮಂಗಲಿಯ ಮತ್ತೊಂದು ದೃಷ್ಟಿ ಪತಿವ್ರತೆಯಿಂದ ಕೂಡಿರುವಂಥದ್ದು. ಈ ಎಲ್ಲ ಸುಮಂಗಲಿಯರಿಗೆ ಶ್ರೀಮಾತೆಯು ಕಲಶಪ್ರಾಯವಾಗಿ ಸದಾಕಾಲ ಸುಮಂಗಲಿಯಾಗಿರ್ತಾಳಾದ್ದರಿಂದ ಅವಳೇ ಸುಮಂಗಲಿ. ಅಮೃತಮಥನ ಕಾಲದಲ್ಲಿ ಬಂದ ವಿಷವನ್ನ ಪಾನ ಮಾಡಿದ ಶಿವನಿಗೆ ಮೃತ್ಯು ಬರಲಿಲ್ಲ. ಅಮೃತವನ್ನು ಕುಡಿದಂತಹ ದೇವತೆಗಳಿಗೆ ಮೃತ್ಯು ಬರುತ್ತೆ. ಶಿವನಿಗೆ ಯಾಕೆ ಮೃತ್ಯು ಬರಲಿಲ್ಲ ಅಂತಂದರೆ, ಅಮ್ಮ ಸರ್ವಮಂಗಳೆಯಾದ್ದರಿಂದ ಶಿವ ಮೃತ್ಯುಂಜಯನಾದ. ಅವನು ಮೃತ್ಯುಂಜಯನಾದ್ದರಿಂದ ಅಮ್ಮ ಸರ್ವಮಂಗಳೆಯಾದಳು ಅಂತ ವಿಷ್ಣು ಪುರಾಣ ಈ ಮಾತನ್ನು ಹೇಳುತ್ತೆ. ಅಶುಭಾನಿ ನಿರಾಚೇಷ್ಟೆ ತನೋತಿ ಶುಭ ಸಂತತಿಂ ಶ್ರುತಿಮಾತ್ರೇಣ ಯತ್ಪುಂಸಾಂ ಬ್ರಹ್ಮತನ್ಮಂಗಳಂ ವಿದುಹು ಅಂತ. ಯಾವುದನ್ನ ಕೇಳಿದ ಮಾತ್ರದಿಂದಲೇ ಅಶುಭಗಳನ್ನು ಹೋಗಲಾಡಿಸಿ ಮನುಷ್ಯರಿಗೆ ಶುಭ ಸಂತತಿಯನ್ನು ಉಂಟು ಮಾಡುತ್ತೋ ಅಂತಹ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆಯನ್ನ, ಪರಬ್ರಹ್ಮವನ್ನ ಮಂಗಳ ಅಂತ ಹೇಳಿ ಕರೆಯಬೇಕು ಅಂತ. 968ನೆಯ ಲಲಿತೆಯ ಶ್ರೀನಾಮ ಸುಖಕರಿ. ಶ್ರೀಮಾತೆಯು ಸುಖವನ್ನು ಉಂಟು ಮಾಡುವವಳು ಅಂತ. ಯಾವ ಶಕ್ತಿಯು ಸ್ವತಃ ಸುಖ ಸ್ವರೂಪವಾಗಿದೆಯೋ ಮತ್ತೆ ಯಾವುದು ಫಲಾಪೇಕ್ಷೆ ಇಲ್ಲದೆ ಇನ್ನೊಬ್ಬರಿಗೆ ಸದಾಕಾಲ ಸುಖವನ್ನು ಕೊಡುವ ಗುಣವನ್ನು ಹೊಂದಿರುತ್ತೋ ಆ ಒಂದು ಶಕ್ತಿಯನ್ನು, ಆ ಒಂದು ದೇವತೆಯನ್ನು ಸುಖಕರಿ ಅಂತ ಹೇಳಿ ಕರೆಯುವಂಥದ್ದು. ನಾವು ಸಹ ಮೂಲತಃ ಸುಖ ಸ್ವರೂಪರೇ. ಹೇಗೆ ಅಂತಂದರೆ, ಗಾಢ ನಿದ್ರೆಯಲ್ಲಿ ನಾವು ಸುಖವನ್ನು ಹೊಂದ್ತೇವೆ. ಬಳಲಿದ ಅಥವಾ ನೊಂದ ವ್ಯಕ್ತಿ ಬಯಸುವಂಥದ್ದು ಮೈಮರೆತು ನಿದ್ರೆ ಮಾಡಬೇಕು ಅಂತ. ಏಕೆಂದರೆ ಆ ಗಾಢ ನಿದ್ರೆಯಲ್ಲಿ ಎಚ್ಚರಿಕೆ ಇದ್ದಾಗ ಯಾವುದೆಲ್ಲ ಬಾಧಿಸುತ್ತಿತ್ತೋ, ನೋಯಿಸ್ತಾ ಇತ್ತೋ ಅದು ಯಾವುದೂ ಇರೋದಿಲ್ಲ ಅಂತ. ಅಲ್ಲಿ ಇರುವಂಥದ್ದು ನಮ್ಮ ಸಸ್ವರೂಪ ಮಾತ್ರ. ಹಾಗಾಗಿ ನಾವು ಆ ನಮ್ಮ ಸಸ್ವರೂಪದ ಸಮೀಪಕ್ಕೆ ಹೋಗಿರ್ತೇವೆ. ಆ ಸಸ್ವರೂಪ ಯಾವುದಯ್ಯ ಅಂದರೆ ಅದು ಚೈತನ್ಯ. ಆ ಚೈತನ್ಯವೇ ಜಗನ್ಮಾತೆ ಅಂತ. ಹಾಗಾಗಿ ಆ ಅಜ್ಞಾನದಿಂದ ಗಾಢ ನಿದ್ರೆಯಲ್ಲಿ ಚೈತನ್ಯದ ಸಾಮೀಪ್ಯವನ್ನು ಹೊಂದಿರ್ತೇವಾದ್ದರಿಂದ ಅಲ್ಲಿ ನಮಗೆ ಸುಖವಾಗುತ್ತೆ. ಆ ಸುಖವನ್ನು ಕೊಡುವವಳು ಅಂತ. ಆದರೆ ಮಹಾತಪಸ್ವಿಗಳು, ಯೋಗ ಸಾಧಕರು ತಾವು ಸಾಧನೆಯಿಂದ ಜ್ಞಾನಯುಕ್ತವಾಗಿ ಚೈತನ್ಯದಲ್ಲಿ ಲಯವಾಗಿ ಅವರ್ಣನೀಯವಾದ ಪರಮ ಸುಖವನ್ನು, ಪರಮಾನಂದವನ್ನು ಅನುಭವಿಸ್ತಾರೆ. ಅವರಿಗೆ ಜಗನ್ಮಾತೆ ತಿಳಿದು ಸುಖವನ್ನು ಕೊಡುತ್ತಾಳೆ. ನಮಗೆ ಅಜ್ಞಾನದಿಂದ ಸುಖ ಸಿಗುತ್ತೆ ಗಾಢನಿದ್ರೆಯಲ್ಲಿ. ಜ್ಞಾನಿಗಳಿಗೆ ತಿಳಿದು ಭಗವತಿಯಲ್ಲಿ ಲಯವಾಗಿರುವಂಥ ಆ ಉನ್ನತವಾದ, ಎತ್ತರವಾದ, ಅವರ್ಣನೀಯವಾದ ಸುಖವನ್ನು ಕೊಡುತ್ತಾಳೆ ಅಂತ. 969ನೆಯ ಲಲಿತೆಯ ಶ್ರೀನಾಮ ಸುವೇಷಾಢ್ಯ. ಶ್ರೀಮಾತೆಯು ಅತ್ಯಂತ ಶೋಭಾಯಮಾನವಾದ ವೇಷಭೂಷಣಗಳನ್ನು ಧರಿಸಿದ್ದಾಳೆ ಅಂತ. ಆತ್ಮೀಯರೇ, ಈ ನಾಮದ ಅರ್ಥವನ್ನು ನಾವು ತಿಳಿದ ಮೇಲೆ ದೇವಿಯನ್ನು ಆರಾಧನೆ ಮಾಡುವಂಥ ನಾವು ನಮ್ಮ ವೇಷ ಹೇಗಿರಬೇಕು ಅನ್ನುವುದನ್ನು ಒಮ್ಮೆ ಸ್ಮರಣೆ ಮಾಡಿಕೊಳ್ಳಬೇಕು. ನಾವು ಸತ್ಸಂಪ್ರದಾಯವಾಗಿ ಶಾಸ್ತ್ರಗಳು ಹೇಳಿದಂಥ ರೀತಿಯಲ್ಲಿ ವಸ್ತ್ರ ಸಂಹಿತೆಯನ್ನು ಧರಿಸಿರಬೇಕು. ಹೇಗೇಗೋ ಇರಬಾರದು, ಅದೆಲ್ಲ ಅಮಂಗಲವಾಗತ್ತೆ. ಈಗಿನ ಕಾಲದಲ್ಲಂತೂ ಪಾಶ್ಚಾತ್ಯರ ಪ್ರಭಾವದಿಂದಾಗಿ ಅಥವಾ ಉತ್ತರ ಭಾರತೀಯರ ಪ್ರಭಾವದಿಂದಾಗಿ ನಮ್ಮಲ್ಲಿ ಹರಿದ ಬಟ್ಟೆಯನ್ನು ಧರಿಸುವಂಥದ್ದು, ಮೈಮಾಟವನ್ನು ಪ್ರದರ್ಶನ ಮಾಡುವಂಥ ಬಟ್ಟೆಯನ್ನು ಧಾರಣೆ ಮಾಡುವಂಥದ್ದು, ಕೂದಲನ್ನು ಬಾಚದೆ ಹಾಗೆಯೇ ಬಿಟ್ಟು ಬಿಡುವಂಥದ್ದು, ಹಣೆಗೆ ಏನೂ ಹಚ್ಚದೇ ಇರುವಂಥದ್ದು, ಅದು ಬಿಟ್ಟು ಆ ಸ್ಟಿಕ್ಕರ್ಗಳನ್ನು ಹಚ್ಚುವಂಥದ್ದು, ಕೈಗಳಿಗೆ ಬಳೆ ಇಲ್ಲದೇ ಇರುವಂಥದ್ದು, ಅಂಚು ಸೆರಗು ಇಲ್ಲದ ಸೀರೆಯನ್ನು ಉಡುವಂಥದ್ದು, ಇದೆಲ್ಲ ಅಮಂಗಲವಾಗತ್ತೆ. ಇದೆಲ್ಲ ಸುವೇಷ ಅಂತ ಅನ್ನಿಸುವುದಿಲ್ಲ. ಇನ್ನು ಗಂಡಸರು ಪ್ಯಾಂಟ್ಗಳನ್ನು ಧಾರಣೆ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಅದರಲ್ಲೂ ಹರಿದ ಪ್ಯಾಂಟುಗಳಿಗೆ ಹೆಚ್ಚು ಬೇಡಿಕೆ. ಮತ್ತು ತುಂಡು ತುಂಡಾದ ಬಟ್ಟೆಗಳನ್ನು, ಇಷ್ಟಿಷ್ಟೇ ಬಟ್ಟೆಗಳನ್ನು, ಚಡ್ಡಿಗಳನ್ನು ಧಾರಣೆ ಮಾಡ್ತಾರೆ. ಹಣೆಗೆ ಕುಂಕುಮವೂ ಇರೋದಿಲ್ಲ, ಗಂಧವೂ ಇರೋದಿಲ್ಲ, ವಿಭೂತಿ ಕೀಳೋ ಹಾಗೆ ಇಲ್ಲ. ಬರೀ ಹಣೆಯಲ್ಲಿ ಇರ್ತಾರೆ, ಬರೀ ಹಣೆಯಲ್ಲೇ ಇದ್ದು ಪೂಜೆ ಮಾಡ್ತಾರೆ, ನಾವು ದೇವರ ಪೂಜೆ ಮಾಡ್ತೀವಿ ಅಂತ. ಇದೆಲ್ಲ ದೇವತಾ ಸ್ವರೂಪಕ್ಕೆ ವಿರುದ್ಧವಾದ ರೂಪ. ದೇವತೆಗಳಿಗೆ ವಿರುದ್ಧವಾದದ್ದು ಯಾವುದು ಅನ್ನುವುದನ್ನು ನೀವೇ ಯೋಚನೆ ಮಾಡಿ, ನೀವೇ ತೀರ್ಮಾನ ಮಾಡಿ ಅದು ಯಾರ ಸ್ವರೂಪವಾಗಿರುತ್ತೆ ಅಂತ. ನಾವು ಅವರಾಗಬಾರದು, ನಾವು ದೇವತಾ ಅನುಯಾಯಿಗಳಾಗಬೇಕು. ದೇವತೆಯನ್ನು ಅನುಸರಿಸಿ ನಮ್ಮ ಜೀವನವನ್ನು ನೇರ್ಪಡಿಸಿಕೊಳ್ಳಬೇಕು ಅಂತ ಯಾರು ಅನ್ಯಥಾ ಭಾವಿಸಬಾರದು. ಏಕೆಂದರೆ ಇದು ವಾಗ್ದೇವತೆಗಳು ಹೇಳ್ತಾ ಇದ್ದಾರೆ, ಜಗನ್ಮಾತೆಯು ಸುವೇಷಾಢ್ಯಳಾದ್ದರಿಂದ ಉತ್ತಮವಾದ ಸತ್ಸಂಪ್ರದಾಯಬದ್ಧವಾದ ಉಡುಗೆ ತೊಡುಗೆಗಳನ್ನು, ವೇಷಭೂಷಣಗಳನ್ನು ನಾವು ಧರಿಸಿರಬೇಕು.
ನೋಡಿದಾಕ್ಷಣವೇ ಗೌರವ ಭಾವ ಬರಬೇಕು, ನಮಸ್ಕಾರ ಮಾಡಬೇಕು ಅನ್ನುವಂಥ ಭಾವ ನಮ್ಮಲ್ಲಿ ಬರಬೇಕು. ಆ ರೀತಿಯಾದ ವೇಷಭೂಷಣಗಳನ್ನು ನಾವು ಹೊಂದಿರಬೇಕು. ಹಾಗೆ ಹೊಂದಿದ್ದು ಅಂತಹ ದೇವಿಯನ್ನು, ಸುವೇಷಾಢ್ಯ ಅನ್ನುವಂಥ ಆ ಸರ್ವಾಲಂಕಾರಯುಕ್ತವಾದ ದೇವಿಯನ್ನು ನಾವೂ ಸಹ ಪೂಜೆ ಮಾಡಬೇಕು ಅಂತ. 970ನೆಯ ಲಲಿತೆಯ ಶ್ರೀನಾಮ ಸುವಾಸಿನಿ. ಶ್ರೀಮಾತೆಯು ಸುವಾಸಿನಿಯಾಗಿದ್ದಾಳೆ. ಸರ್ವಕಾಲಂ ಜೀವತ್ಪತಿಕಾ, ಸದಾ ಸರ್ವಕಾಲದಲ್ಲಿಯೂ ತ್ರಿಕಾಲದಲ್ಲಿಯೂ ಪತಿಯಿಂದ ಕೂಡಿ ಬದುಕುತ್ತಿರುವಂಥ ಸ್ತ್ರೀಗೆ ಸುವಾಸಿನಿ ಅಂತ ಹೆಸರು. ಅಂತಹ ಜಗತ್ಪತಿಯೇ ಅಂದರೆ ತ್ರಿಕಾಲದಲ್ಲೂ ಇರುವವನು ಪರಮೇಶ್ವರನೇ, ಮೃತ್ಯುಂಜಯನೇ. ಆ ಅಮೃತೇಶ್ವರನ ಅರ್ಧಾಂಗಿಯೇ ಜಗನ್ಮಾತೆ ಶ್ರೀಲಲಿತೆ ಮಹಾತ್ರಿಪುರ ಸುಂದರಿ, ಅವಳೇ ಸುವಾಸಿನಿ. ಮತ್ತೆ ಯಾರೆಲ್ಲ ಸುಮಂಗಲಿಯಾಗಿ ಸುವೇಷಾಢ್ಯರಾಗಿ ಇಂತಹ ಸುವಾಸಿನಿ ಸ್ತ್ರೀಯರೆಲ್ಲ ಇರ್ತಾರೋ ಅವರೂ ಸಹ ಜಗನ್ಮಾತೆಯ ಸ್ವರೂಪರಾಗಿರ್ತಾರೆ ಅಂತ ಭಾವಿಸಬೇಕು. ಹಾಗಂತ ಮತ್ತೊಂದು ವಿಚಾರವನ್ನು ಗಮನಿಸಬೇಕು. ಒಂದು ವೇಳೆ ಪತಿ ಇಲ್ಲದ ಪಕ್ಷದಲ್ಲಿ ಪೂರ್ವ ಸುವಾಸಿನಿಯರಾದಂಥ ಸ್ತ್ರೀಯರನ್ನ ಯಾವ ಕಾರಣದಿಂದಲೂ ತುಚ್ಛವಾಗಿ ಕಾಣಬಾರದು, ಅವಮಾನಿಸಬಾರದು, ಅವರನ್ನು ನೋಯಿಸಬಾರದು. ಒಂದರ್ಥದಲ್ಲಿ ಅಂತಹ ತಾಯಂದಿರು ಯತಿ ಸ್ವರೂಪರಿಗೆ ಸಮಾನರಾಗಿರ್ತಾರೆ, ಯತಿ ಧರ್ಮದಲ್ಲಿ ಇರ್ತಾರೆ ಅನ್ನುವುದನ್ನು ಗಮನಿಸಬೇಕು. ಮತ್ತೊಂದು ವಿವರಣೆ, ಸುವಾಸಿನಿ ಅಂತಂದ್ರೆ ಸುಷ್ಟು ವಸ್ತುಶೀಲ ಯಸ್ಯ ಇತಿ ಸುವಾಸಿನಿ ಅಂತ ಎರಡು ಅರ್ಥವನ್ನು ಹೇಳಿದ್ದಾರೆ. ಉತ್ತಮವಾಗಿ ವ್ಯಾಪಿಸಿ ಇರುವವಳು ಸುವಾಸಿನಿ ಅಂತ, ಮತ್ತೆ ಉತ್ತಮ ಶೀಲವನ್ನು ಹೊಂದಿರುವವಳು ಸುವಾಸಿನಿ ಅಂತ ಮತ್ತೆ ಎರಡು ಚಿಂತನೆಗಳನ್ನು ಹೇಳಿದ್ದಾರೆ. 971ನೆಯ ಲಲಿತೆಯ ಶ್ರೀನಾಮ ಸುವಾಸಿನ್ಯರ್ಚನ ಪ್ರೀತಾ. ಶ್ರೀಮಾತೆಗೆ ಸುವಾಸಿನಿಯರು ಅರ್ಚಿಸಿದರೆ ಬಹಳ ಪ್ರೀತಿಯುಂಟಾಗತ್ತೆ, ಸಂತೋಷವಾಗತ್ತೆ ಅಂತ. ನಿತ್ಯ ಸುವಾಸಿನಿಯಾದ ಜಗದಂಬೆಗೆ ಸುವಾಸಿನಿಯರು ಸುಮಂಗಲಿಯರಾಗಿ ಸುವೇಷಗಳಿಂದ ಅರ್ಚಿಸುವುದು ಅಮ್ಮನಿಗೆ ಸಂತೋಷ ಉಂಟು ಮಾಡುತ್ತೆ. ಮತ್ತೊಂದರ್ಥದಲ್ಲಿ ಉತ್ತಮರಾದ ಪತಿವ್ರತ ಸುಮಂಗಲಿ ಎನಿಸಿದ ಸುವಾಸಿನಿಯರನ್ನ ಅರ್ಚಿಸುವುದು ಜಗನ್ಮಾತೆಗೆ ಸಂತೋಷವಾಗತ್ತೆ ಅಂತ. ಏಕೆಂದರೆ ನಮಗೆ ಶಾಸ್ತ್ರಗಳು ದೇವತಾರಾಧನೆಗೆ ಕೆಲವು ಆಲಂಬನಗಳನ್ನು ಹೇಳಿದ್ದಾರೆ.
ಸೂರ್ಯ, ಗೋವು, ಅಗ್ನಿಹೋತ್ರ, ದೇವತಾ ಪ್ರತಿಮೆ, ಯಂತ್ರ, ಕಲಶ, ಚಿತ್ರಪಟ, ಜ್ಯೋತಿ, ಪತಿವ್ರತಾ ಸುವೇಷಗಳಿಂದ ಕೂಡಿದ ಸುವಾಸಿನಿ ಸ್ತ್ರೀಯರು, ಬಾಲೆ, ಗುರು ಹಾಗೂ ಉತ್ತಮರು ಅನಿಸಿದಂತಹ ಶ್ರೋತ್ರಿಯರಾದಂಥ ವಿಪ್ರರು, ಇವರನ್ನೆಲ್ಲರನ್ನ ದೇವತಾ ಆರಾಧನೆಗೆ ಆಲಂಬನವಾಗಿಸಿಕೊಳ್ಳಬಹುದು ಅಂತ ಶಾಸ್ತ್ರವಾಕ್ಯ. ಆದ್ದರಿಂದ ಇದರಲ್ಲಿ ಉತ್ತಮರೂ ಅನಿಸಿದಂತಹ ಸುವಾಸಿನಿಯರನ್ನ ಪೂಜಿಸುವುದರಿಂದ ಜಗನ್ಮಾತೆಗೆ ಸಂತೋಷವಾಗತ್ತೆ ಅಂತ. 972ನೆಯ ಲಲಿತೆಯ ಶ್ರೀನಾಮ ಶೋಭನಾ. ಆತ್ಮೀಯರೇ, ಕೆಲವು ಪಾಠಗಳಲ್ಲಿ ಆಶೋಭನಾ ಅಂತಲೂ ಇರಬಹುದು, ಇನ್ನು ಕೆಲವು ಪಾಠಗಳಲ್ಲಿ ಶೋಭನಾ ಅಂತಲೂ ಇರಬಹುದು. ಎರಡನ್ನೂ ಸ್ವೀಕರಿಸಬಹುದು ಅಂತ ಶ್ರೀವಿದ್ಯಾ ಉಪಾಸಕರ ಅಭಿಪ್ರಾಯವಾಗಿದೆ. ಶೋಭನಾ ಅಂತಂದರೆ ಶ್ರೀಮಾತೆಯು ಶೋಭನಾ ಸ್ವರೂಪಳು, ಅಂದರೆ ಪರಮ ಶುಭ ಸ್ವರೂಪಳು ಅಂತ. ಯಾವ ರೀತಿಯಲ್ಲಿ ಪರಮ ಶುಭ ಸ್ವರೂಪಳು ಅನ್ನುವುದಕ್ಕೆ ಹಾರ, ನೂಪುರ, ಬಳೆ, ಖಡ್ಗ, ತಾಟಂಕಾದಿ ಆಭರಣಗಳಿಂದ ಶೋಭಿತಳಾಗಿದ್ದಾಳೆ. ಆದ್ದರಿಂದ ಅವಳು ಪರಮ ಮಂಗಳ ಶುಭ ಸ್ವರೂಪಳು ಅಂತ. ಇನ್ನು ಆಶೋಭನ ಅಂತಂದರೆ ಮಹಾಸೌಂದರ್ಯವತಿ. ಲಲಿತೆ ಅಂದ್ರೇನೆ ಸೌಂದರ್ಯದ ಗಣಿ ಅಂತ. ಆಶೋಭನೇತಿ ಚತುರಕ್ಷರಂ ನಾಮ ಸಮಂತಾತ್ ಸೌಂದರ್ಯವತಿ. ಆಪಾದ ಮೌಳಿ ಪರ್ಯಂತ ದೇವಿಯ ಪ್ರತಿಯೊಂದು ಅವಯವಗಳೂ ಸಹ ಪರಮ ಸೌಂದರ್ಯವಾಗಿದೆ. ಹಾಗಾಗಿ ಆ ಜಗನ್ಮಾತೆ ಶೋಭನಾ ಆಶೋಭನಾ ಅಂತ ಕರೆಸಿಕೊಂಡಿದ್ದಾಳೆ. 973ನೆಯ ಲಲಿತೆಯ ಶ್ರೀನಾಮ ಶುದ್ಧಮಾನಸ. ಶ್ರೀಮಾತೆಯು ಪರಿಶುದ್ಧವಾದ ಮನಸ್ಸುಳ್ಳವಳು ಅಂತ. ಆಕೆ ಕೇವಲ ಸಾಕ್ಷಿ ಚೈತನ್ಯ ಅಂತ ಹೇಳುವಾಗ ಆಕಾರ ರಹಿತಳಾಗಿರ್ತಾಳೆ, ಯಾವುದೇ ರೂಪ ಇರೋದಿಲ್ಲ. ಆಗ ಆಕೆಗೆ ಮನಸ್ಸು ಇರೋದಿಲ್ಲ. ರೂಪ ಇಲ್ಲ ಅಂದರೆ ಮನಸ್ಸಿಲ್ಲ ಅಂತ, ಅವಯವಗಳಿಲ್ಲ ಅಂತ. ಆದರೆ ಆ ಚೈತನ್ಯವೇ ಒಂದು ರೂಪವನ್ನು ಧಾರಣೆ ಮಾಡಿ ನಿಂತಾಗ ಸಗುಣ ಸಾಕಾರ ಸುಂದರ ದಿವ್ಯ ಮಂಗಳ ವಿಗ್ರಹವಾಗಿ ಶ್ರೀಲಲಿತೆಯಾದಾಗ ಆಕೆಗೊಂದು ಮನಸ್ಸಿದೆ. ಆ ಮನಸ್ಸು ಹೇಗಿದೆ ಅಂತಂದರೆ ಶುದ್ಧವಾದ ಸ್ಫಟಿಕದಂತೆ ಇದೆ. ರಾಗಾದಿ ದೋಷರಹಿತಂ ಶುದ್ಧಂ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ವಿಧವಾದ ವಿಕಾರಗಳು ಇಲ್ಲದೆ ಇರುವಂಥದ್ದು. ಯಾವ ವಿಕಾರಗಳು ಅಂದರೆ ರಾಗ, ದ್ವೇಷ, ಅಹಂಕಾರ, ಮಮಕಾರ, ಅರಿಷಡ್ವರ್ಗಗಳು, ದುಃಖ, ಸುಖ ಇದೇ ಮೊದಲಾದಂಥ ಮನಸ್ಸಿನ ವಿಕಾರಗಳು ಇಲ್ಲದ ಪರಮಶುದ್ಧ ಸ್ವರೂಪಿಣಿ, ಶುದ್ಧ ಮನಸ್ಸಿನವಳು ಅಂತ. ಆತ್ಮೀಯರೇ, ಹಿಂದಿನ ಹಲವು ನಾಮಗಳಲ್ಲಿ ಆಕೆಯ ಬಹಿರಂಗ ರೂಪ ಸುಮಂಗಲಿ, ಸುವೇಷಾಢ್ಯ, ಸುವಾಸಿನಿ ಹೀಗೆಲ್ಲ ಹೇಳಿ ಅವಳು ಬಹಿರಂಗದಲ್ಲಿ ಬಹಳ ಸುಂದರವಾಗಿದ್ದಾಳೆ, ಸುವಾಸಿನಿಯಾಗಿದ್ದಾಳೆ ಅಂತೆಲ್ಲ ಹೇಳಿದರು. ಅಂದರೆ ಬಹಿರಂಗದ ರೂಪವರ್ಣನೆ. ಈಗ ಜಗನ್ಮಾತೆಯ ಮನಸ್ಸು ಹೇಗಿದೆ ಅಂದರೆ ಶುದ್ಧ ಮಾನಸ, ಅವಳ ಅಂತರಂಗವೂ ಪರಿಶುದ್ಧವಾಗಿದೆ ಅಂತ. ಹೀಗಾಗಿ ಜಗನ್ಮಾತೆಯ ಅಂತರಂಗ ಬಹಿರಂಗ ಎರಡೂ ಶುದ್ಧವೇ ಅಂತ ತಿಳಿಸ್ತಾ ಇದ್ದಾರೆ ವಾಗ್ದೇವತೆಗಳು. ಅಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತಿಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.